ಇನ್ನು ಹಾಲಿನ ದರ ಏರಿಕೆಗೆ ಸರ್ಕಾರದ ವಿರುದ್ಧ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದು, ಗ್ಯಾರಂಟಿ ಯೋಜನೆಗಾಗಿ ಈ ರೀತಿ ಬೆಲೆ ಏರಿಕೆ ಮಾಡ್ತಿದ್ದಾರೆ, ದಿನನಿತ್ಯದ ಬಳಕೆಯ ವಸ್ತುಗಳ ಬೆಲೆ ಏರಿಕೆ ಮಾಡ್ತಿದ್ದಾರೆ, ಬೆಲೆ ಹೆಚ್ಚಳ ಮಾಡಿ ನಮಗೆ ಸರ್ಕಾರ ಬರೆ ಹಾಕ್ತಾ ಇದೆ ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೋಟೆಲ್ಗಳಲ್ಲಿ ಟೀ ದರ ಹೆಚ್ಚಳವಾಗುತ್ತೆ, ಎಲ್ಲದರ ದರ ಹೆಚ್ಚಳವಾಗ್ತಾ ಹೋಗುತ್ತೆ ಅಂತ ದರ ಹೆಚ್ಚಳಕ್ಕೆ ಸರ್ಕಾರದ ವಿರುದ್ಧ ಜನ ಭಾರೀ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಇದೊಂದೇ ಅಂತ ಹಾಲೊಂದೇ ಅಂತಲ್ವಲ್ಲ, ಪ್ರತಿಯೊಂದು ರೇಟು ಜಾಸ್ತಿ ಆಗಿದೆ. ಹಾಗಾಗಿ ನನಗೆ ಇದು ಹಾಲು ಅಂತಂದ್ರೆ 2 ರೂಪಾಯಿ ಹೋದೇನೆ ಒಂದು 2-3 ತಿಂಗಳಲ್ಲೇನೋ ಮಾಡಿದ್ರಲ್ವಾ, ಮತ್ತೆ ಮಾಡಿದ್ದಾರೆ. ನಾವು ಎಷ್ಟೇ ಜಾಸ್ತಿ ಆದರೂ ಕೊಟ್ಟು ಕುಡಿಲೇಬೇಕು, ಏನು ಮಾಡ್ತೀರಾ? ಅದೇ ಅವರು ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅದನ್ನ ಮ್ಯಾನೇಜ್ ಮಾಡಕ್ಕೆ ಇಲ್ಲಿ ಜಾಸ್ತಿ ಮಾಡ್ತಾ ಇದ್ದಾರೆ ಅಷ್ಟೇ ಹೊರತು ಇನ್ನೇನು ಮಾಡ್ತಾ ಇಲ್ಲ ಅವರು. ಅಷ್ಟೇ, ಒಂದ್ ಕಡೆ ಕೊಡ್ತಾ ಇದ್ದಾರೆ, ಒಂದ್ ಕಡೆ ಕಿತ್ಕೊತಾ ಇದ್ದಾರೆ ಅಷ್ಟೇ, ಇನ್ನೇನು ಮಾಡ್ತಾ ಇಲ್ಲ.
ಏನು ಈಗ ಪ್ರತಿಯೊಂದು ಬೆಲೆ ಜಾಸ್ತಿ ಆದಾಗ ಹೊರೆನೇ ಅಲ್ವಾ? ಕೂಲಿ ಕಮ್ಮಿ ಈಗ ಸಿಗ್ತೇ ಇಲ್ಲ ಜನಗಳಿಗೆ. ಎಲ್ಲ ನೋಡಿ, ಈಗ ಇದೊಂದು ಮಾರ್ಬಿಟ್ರು ಯಾರು ಕೆಲಸಕ್ಕೂ ಹೋಗ್ತಾ ಇಲ್ಲ, ಕೆಲಸದವರು ಕೆಲಸಕ್ಕೂ ಕರೀತಾ ಇಲ್ಲ, ಭಾಳ ತೊಂದರೆ ಆಗ್ತಾ ಇಲ್ವಾ? ಅದರಿಂದ ದಯವಿಟ್ಟು ಇವರು ಆ ಥರ ಹೆಚ್ಚಿಗೆ ಹೆಚ್ಕೊಂಡು ಹೋಗ್ತಿದ್ರೆ ಏನು ಈ ಸರ್ಕಾರ ಇದು ಕಮ್ಮಿ ಅಂತೂ ಆಗಲ್ಲ. ಹೆಚ್ಕೊಂಡು ಹೋಗೋದು ಕಮ್ಮಿ ಆದ ಜನ್ಮದಲ್ಲೂ ಆಗಲ್ಲ.
ಈ 5 ಘೋಷಣೆನ MP election ಹೆಂಗಾರು ಮ್ಯಾನೇಜ್ ಮಾಡಬೇಕು ಅಂದ್ಬಿಟ್ಟಿದ್ದಾನೆ. ಸರ್ಕಾರದಲ್ಲಿ ಯಾವುದು ದುಡ್ಡಿರ್ಲಿಲ್ಲ. ಫಸ್ಟ್ SC ST ಅನುದಾನದಲ್ಲಿ ಎಷ್ಟೋ ಸಾವಿರ ಕೋಟಿ ಎತ್ತಿದ್ರು, ಅದನ್ನ ಇಲ್ಲಿವರೆಗೆ ಹೆಂಗೆಂಗೋ ಏನೇನೋ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊ ಬಂದ್ರು. ಆಲ್ರೆಡಿ ಅದ್ರ ಟೈಮು ಮುಗೀತು, ಈ MP election ಮುಗೀತು. ಈಗ ವಿಧಾನಸೌಧ ಏನಾಗಿದೆ, ಫಂಡ್ ಇಲ್ಲ, ಯಾವುದೇ ತರದ ಫಂಡ್ ಇಲ್ಲ. ಅದಕ್ಕೆ ಅವ್ರೇನ್ ಮಾಡ್ತಾವ್ರೆ, ಒನ್ಸ್ ಈ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡ್ತು ಅಂದ್ರೆ ಆಟೋಮೆಟಿಕ್ ಆಗಿ ಬೇರೆ ಏನೇನು ಐಟಮ್ ಇದೆ ಇದು ಜಾಸ್ತಿ ಆಯ್ತು, ಎಲ್ಲ ಜಾಸ್ತಿ ಆಯ್ತದೆ. ಎಲ್ಲ ಜಾಸ್ತಿ ಆದಾಗ ಏನಾಗುತ್ತೆ, GST ಇದೆಲ್ಲ ಮತ್ತೆ ಸರ್ಕಾರಕ್ಕೆ ಜಾಸ್ತಿ ಬರುತ್ತೆ. ಈ ಅಮೌಂಟ್ ಅಲ್ಲಿ ಇನ್ನೊಂದು 2ರಿಂದ 3 ತಿಂಗಳು ನನ್ನ ಲೆಕ್ಕ ಹಬ್ಬ ಅಂದ್ರೆ ಮೇಂಟೈನ್ ಮಾಡ್ತಾರೆ. ಈ 5 ಅನುದಾನ ಇದೆ ಅದನ್ನ.
ಹಾಲಿನ ದರ 2 ರೂಪಾಯಿ ಈಗ ಏರಿಕೆ ಮಾಡಿದ್ದಾರೆ. ರೈತರಿಗೆ ಬರುವಂಥದ್ದು 2 ರೂಪಾಯಿ ಈಗಾಗಲೇ ಕಡಿಮೆ ಮಾಡಿ ನಮ್ಮ ಒಂದು ಬರೆ ಹಡಿಬೇಕು. ನಾವು ಏನು ಈಗ ಸರ್ಕಾರಕ್ಕೆ ಕೊಡುವಂಥದ್ದು 2 ರೂಪಾಯಿ ಹಾಲಿನ ದರ ಈಗಾಗಲೇ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಮೊದಲು 10 ರೂಪಾಯಿ 20 ರೂಪಾಯಿ ಸ್ಟ್ಯಾಂಪ್ ಪೇಪರ್ ಸಿಗ್ತಿತ್ತು, ಅದಕ್ಕೂ ಈಗ ಕೊಡ್ತಾ ಇಲ್ಲ. ಮಿನಿಮಮ್ 500 ರೂಪಾಯಿ 200 ರೂಪಾಯಿ ಈ ಥರ ಮಾಡಿದ್ದಾರೆ. ಈಗಾಗಲೇ ಈ ಸರ್ಕಾರದ ಮಧ್ಯೆ ನಾವು ಯಾವ ವಿಚಾರ ಏನು ತೊಗೊಂಡ್ರು ದಿನನಿತ್ಯದ ಜನಸಾಮಾನ್ಯರಿಗೆ ಬರೆ ಹಾಕುವ ಕಾರ್ಯಕ್ರಮದಲ್ಲಿ ಈ ಸರ್ಕಾರ ತೊಡಗಿದೆ.
ಮನುಷ್ಯನ ಆರೋಗ್ಯಕ್ಕೂ ಮತ್ತು ಮಕ್ಕಳಿಗೂ ಬೇಕಾಗುವಂಥ ಜನಸಾಮಾನ್ಯರು ಸೇವಿಸುವಂಥ ವಸ್ತಾಗಿದೆ. ದಯವಿಟ್ಟು ಇದರ ಬಗ್ಗೆ ಸರ್ಕಾರ ಪರಿಶೀಲನೆ ಮಾಡಬೇಕು. ಹಾಗೂ ರೈತರಿಗೂ ಸಹ ಹಾಲಿಂದ 2 ರೂಪಾಯಿ ಕಮ್ಮಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಸೊ ಅದಕ್ಕೆ ನಿಜವಾಗಲೂ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಏನು ಅಂದರೆ, ದಯವಿಟ್ಟು ನೀವು ಏನು 2 ರೂಪಾಯಿ ಜಾಸ್ತಿ ಮಾಡಿದ್ದೀರಿ ಕಮ್ಮಿ ಮಾಡಿ, ಹಾಗೂ ರೈತರಿಗೆ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತಾ, ಅವ್ರಿಗೂ ಸಹ 2 ರೂಪಾಯಿ ಸಹಾಯಧನ ಹೆಚ್ಚು ಮಾಡಿ ಅಂತ ನಿಮ್ಮಲ್ಲಿ ಕಳಕಳಿ ಅಂತ ಕೇಳ್ಕೊಳ್ತಾ.
ವರ್ಷದಲ್ಲಿ 2 ಸತಿ ಒಂದು ಸತಿ ಈ ರೀತಿ ಜಾಸ್ತಿ ಮಾಡಿದ್ರೆ ಜನಸಾಮಾನ್ಯರು ಹಾಲು ತೊಗೊಬೇಕು ಬಿಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಕುಡಿಯೋದ್ರಲ್ಲಿ ಒಂದು ಹೋಟ್ಲಿಗೆ ಹೋದರೆ ಅರ್ಧ ಟೀಗೆ 8 ರೂಪಾಯಿ ಇತ್ತು, ಈಗ 10 ರೂಪಾಯಿಂದ 12 ರೂಪಾಯಿ ಆಗ್ತಾಯಿದೆ. ಈ ರೀತಿ 12 ರೂಪಾಯಿ ಕೊಟ್ಬಿಟ್ಟು ಅರ್ಧ ಟೀ ಕುಡ್ದು ಮನುಷ್ಯ ಶಾಂತಿಯಾಗಿರೋದಂದ್ರೆ ಸಿಗೋದು ಒಂದು 2 ಗುಟುಕು ಟೀ. ಆ ಗುಡ್ಗಿಗೆ 12 ರೂಪಾಯಿ ಕೊಡಬೇಕು ಅಂದರೆ ಹೊಟ್ಟೆ ಉರಿತೈತೆ. ಮನೆಗೆ ಮಕ್ಕಳು ಮರಿಯೆಲ್ಲ ಸೇರ್ ಕುಡಿಯೋಣ ಅಂತ ತೊಗೊಂಡು ಹೋದರೆ ದಿನ ದಿನ ನೀವು ಜಾಸ್ತಿ ಮಾಡ್ತೀರಾ. 2 ರೂಪಾಯಿ ಲೆಕ್ಕದಲ್ಲಿ ಹೋದರೆ ಕರ್ನಾಟಕದಲ್ಲಿ ಎಷ್ಟು ಲೀಟ್ರ್ ಹಾಲು ಹೋಗುತ್ತೆ, ಸರ್ಕಾರಕ್ಕೆ ಎಷ್ಟು ಉತ್ಪತ್ತಿ ಆಗುತ್ತೆ? ಅದು ಉತ್ಪತ್ತಿಯಾಗಿದ್ದೇನಾದ್ರೆ ರೈತರಿಗೆ ಕೊಡ್ತಾರಾ ಬಿಡಪ್ಪ ಅನ್ನೋದಕ್ಕೆ ರೈತರಿಗೂ 2 ರೂಪಾಯಿ ಕಡಿಮೆ ಮಾಡಿದ್ದೀವಿ ಅಂತ ಸರ್ಕಾರದವ್ರು ಹೇಳ್ತಿದ್ದಾರಂತೆ. ರೈತರಿಗೂ ಹೊಡ್ತಾ, ಇಲ್ಲಿ ಸಾಮಾನ್ಯರಿಗೂ ಹೊಡ್ತಾ ಆದರೆ ನಾವು ಹೆಂಗೆ ಸರ್ ಜೀವನ ನಡೆಸೋದು ಹಿಂಗೆ?
ಸರ್ಕಾರ ಮಾಡ್ತಾ ಇರೋದು ಅವ್ರ ಜೇಬಿಂದನೇ ಕತ್ತರಿಸಿ ಅವ್ರ ಜೇಬಲ್ಲಿರುವಂಥ ದುಡ್ಡನ್ನು ತಗೊಂಡು ಪಕ್ಕದವ್ರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಿರೋದು. ಈ ಥರ ಪಿಕ್ ಪ್ಯಾಕೆಟ್ ಸರ್ಕಾರ ಮಾಡ್ತಾ ಇರೋಂಥ ಕಾಂಗ್ರೆಸ್ ಸರ್ಕಾರ ಈ ರೀತಿಯ ಧೋರಣೆ ಮಾಡ್ತಾ ಇರೋಂಥದ್ದನ್ನು ಪ್ರತಿಯೊಬ್ಬ ನಾಗರಿಕನು ಖಂಡಿಸ್ಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.